Hi everyone, ಎಲ್ಲರಿಗೂ ನಮಸ್ಕಾರ. Welcome to Airashriya vlogs YouTube channel.
ಓ ಅಚ್ ಪಾಪ ಎಲ್ಲಿದ ಪಾಪ? ನಮ್ಮೆ ನಮ್ಮೆ ಶಾಬಿಶಿಕ ಹಚ್.
ಇದು ನಮ್ಮದೇ ಬೈಕ್ ನೋಡಿ ಫ್ರೆಂಡ್ಸ್. ಆದರೆ ಇದರದ್ದು ಧೂಮಿಲ್ಲ, ಎಲ್ಲ ಕಿತ್ಕೊಂಡು ಹೋಗಿದೆ. ಆದರೆ ಚೆನ್ನಾಗೇ ಇದೆ, ರನ್ನಿಂಗಲ್ಲಿ ಇದೆ. ಐರಾಂದು ಬ್ರಷ್ ಇದೆ ನೋಡಿ, ಡಾರೆಮೋನಿದ್ದು ನೋಡಿ. ಬೆಳಗ್ಗೆನೆ ಕೋಳಿ ಮರಿನ, ಇದು ನಮ್ಮದೇ ಕೋಳಿ ಮರಿ, ಇದನ್ನು ಮುಂಗ್ಸಿ ಹಿಡಿದ್ಬಿಟ್ಟಿತ್ತು ಪಾಪ. ಎಷ್ಟು ಇದು ಮಾಡಿದ್ರು ಉಳಿಲಿಲ್ಲ, ಸತ್ತೋಯ್ತು ನೋಡಿ.
ರಗತ್ ನಿಲ್ವಲ್ತ. ಇಲ್ವಾ ಉಳ ಡೌಟ್ ಹೋಯ್.
ಬಾ ಮುಖದ ಹತ್ರನೇ ಹಿಡ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ರಕ್ತ ನಿಲ್ತಾನೆ ಇರಲಿಲ್ಲ.
ಇಲ್ವನ
ಬಿದ್ದಿ ಅಲ್ವೇ ಮುದುಕಿ ಬಿದ್ದಿ ಎಲ್ಲ ಅಂತಂದು ಈಕಿ ಅನ್ನಕಂತ. ನಿನ್ಗ ಹಾಡಂಗ, ನಿನ್ಗ ನಾನು ಬಿದ್ದನಿ, ನಿನ್ಗ ಹಾಡಂಗಾಗೈತಿ, ಏನು ಬೀಳ್ದಂಗ ಇರಂಗಿಲ್ಲ ಮುದುಕಿಗೆ ಎಲ್ಲಿನ ಅಂತ, ಮುದುಕಿಗೆ ಎಲ್ಲಿನ ಅಂತ.
ಏನ್ ಮಾಡತ್ತೀರ?
ಹೇಳ್ಕೊಂಡು ಒಲ್ಲೆ ನೋಡವ ಅನ್ನ. ಅವ್ ಹದಿನಾರು ಮಂದಿಪ್ಪ.
ಶಾಲಿಗೆ ರೆಡಿ ಅನ್ವ ಭೂಮಿಕಾ.
ಮೂರು ಕುಲ ಅಂಗಡಿ.
ನೋಡಿ, ಇದು ಮಜ್ಜಿಗೆ ಐಸ್. ಇದನ್ನು ನಾವು ಮನೆಯಲ್ಲೇ ಮಾಡಿದ್ವಿ. ಮಜ್ಜಿಗೆಯನ್ನು ಲೋಟದಲ್ಲಿ ಹಾಕಿ ಅದಕ್ಕೊಂದು ಕಡ್ಡಿ ಹಾಕಿಟ್ಟಿದ್ವಿ.
ಸರ್ ಹಾಕೋತಿದೆ.
ಬೇಷೈತಿ ನೋಡಿ, ನೀ ಪೋಸ್ ಕೊಡಾಕ ಮಾಡಾಕ ಆ ಕಡೆ ಆಕಾರ ನೋಡವು ಆಯ್ತಾ
ಅವ್ವಾ,
ಬಿದ್ದಿಲೆ.
ಹತ್ತಲ್ಲ ಲೈಟ್.
ಹತ್ತಾಗ್ತದ.
ಇಲ್ಲಿ ನೋಡಿ, ಆಕಳಿಗಂತ ಹುಲ್ಲನ್ನ ಹೋಗಿ ತೊಗೊಂಡು ಬಂದಿದ್ದಾರೆ. ಈಗ ಅದನ್ನು ಒಳಗೆ ಇಡ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಮಂಗಗಳು ಬಂದಿದ್ವು ಅವತ್ತು. ಮನೆ ಮೇಲೆಲ್ಲ ಹಾರಾಡ್ತಾ ಇದ್ವು. ಇಲ್ಲಿ ನೋಡಿ, ಮರದ ಮೇಲೆ ಒಂದು ಹತ್ತು ಕುತ್ಕೊಂಡಿದೆ. ಇದು ನೋಡಿ ಬದನೆಕಾಯಿ, ಇದು ನಮ್ಮ ತೋಟದಲ್ಲೇ ಬೆಳೆದದ್ದು. ಹಾರ್ಟ್ ಶೇಪಲ್ಲಿದೆ ನೋಡಿ. ಹಾಗೆ ಅವತ್ತು ತುಳಸಿ ಪೂಜೆ ಕೂಡ ಇತ್ತು. ಹಾಗಾಗಿ ತುಳಸಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ, ಕಂಕಣ ಎಲ್ಲ ಕಟ್ಕೊಂಡು.
ಯಾರ ಇಲ್ಲಿ ಬಿಡ, ಅದಾನ ನೋಡ. ಇಲ್ಲಿ ಇಲ್ಲಿ ಇಡು, ಇದ್ರ ಮ್ಯಾಗ ಇದ್ರ ಮ್ಯಾಗ ಇಡು. ಕೋಳಿ ಮುಚ್ಚ ನೋಡವ, ಯಾಕ ದಾರ ಮುಚ್ಚವ, ಇಲ್ಲಿ ಮುಚ್ಚ ಯಾಕ?
ಈಗ ತುಳಸಿ ಗಿಡಕ್ಕೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಿ ತುಳಸಿ ಪೂಜೆ ಮಾಡಾಯಿತು.
ಏನಕ್ಕ ಕಣ್ ಕಾಣ್ಲತ್ತಂತ ಸುಳ್ಳಲ್ಲ ಅದು. ಬಾಗಿಲು ಮುಂದೆ ದೊಡ್ಡ ರಂಗೋಲಿ ಹಾಕಿಲ್ಲ, ಬಳಿ ಆಗ್ಲಿಲ್ಲ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.